ಮೊದಲನೇದಾಗಿ ಟ್ರೈಲರ್ ಲಾಂಚ್ ಮಾಡಿದ್ರಿ. ನಿರ್ದೇಶಕರಾಗಿ ಚಂದನ್ ಅವರ ಮೊದಲ ಹೆಜ್ಜೆ ಆಗಿರೋದ್ರಿಂದಾಗಿ ಅವ್ರು ಯಾವಾಗಲೂ ನಿಮ್ಮ ಮೈ ಆಟೋಗ್ರಾಫ್ ಜರ್ನಿಯನ್ನು ನೆನೆಸ್ಕೋತಾ ಇರ್ತಾರೆ. ನೀವೇನಾದ್ರೂ ಸಜೆಷನ್ ಕೊಟ್ರಾ? ನೀವು ಹೇಗೆ ಅಂತ ಇಲ್ಲ? ಎಸ್ ಸರ್, ಹೇಗೆ ಅನ್ನಿಸ್ತು ಸರ್ ಟ್ರೈಲರ್?
ಎಲ್ಲರೂ ಹೇಗಿದ್ದೀರಿ? ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರೋ, ಎಡಿಟಿಂಗ್ ಸಪೋರ್ಟ್ ಅಂತೀರೋ, ಒಂದ್ ಕಡೆ ಫ್ಯಾಮಿಲಿ ಅಂತೀರಾ, ಒಂದ್ ಕಡೆ thank you ಅಂತೀರಾ. I not able to understand this part. I don't understand this. ಅವರು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ಅದು ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರೋಕ್ಕಾಗಲ್ಲ. ಅವ್ರ cinema ನನ್ನ cinema ಅಂತ ಬರೋಕ್ಕಾಗಲ್ಲ. He's my boy and ಮೊದಲನೇ ಪ್ರಯತ್ನ ಈಗ.
ಇನ್ನಷ್ಟು ವಿಶೇಷ ಲೇಖನಗಳಿಗಾಗಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯನ್ನು ಓದುತ್ತಿರಿ.